ನಮಸ್ಕಾರ, welcome to our channel. ನಾನು ಇಂದು ಬ್ಯಾಂಕ್ ಬರೋಡಾ ಬ್ಯಾಂಕಲ್ಲಿ ಕರೆದಿರುವಂತಹ ಜಾಬ್ಗಳ ಬಗ್ಗೆ ತಮಗೆ ತಿಳಿಸಲು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಏನು ಅಂದರೆ, ಪ್ರಮುಖವಾಗಿ ಇಲ್ಲಿ ಬ್ಯಾಂಕ್ ಬರೋಡಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಕೆಲವು ಜಾಬ್ಗಳು ಎರಡು ಸಾವಿರದ ಐದುನೂರು ಜಾಬ್ ಪೋಸ್ಟ್ಗಳನ್ನು ನಮಗೆ ಇಲ್ಲಿ ಬಿಟ್ಟಿದ್ದಾರೆ. ಈ ಒಂದು ಜಾಬ್ಗಳು ಬಿಟ್ಟಿದ್ದಾರೆ. ಎಷ್ಟು ಪೋಸ್ಟ್ಗಳು ಯಾವ ಒಂದು ಸ್ಥಾನಗಳಿಗೆ ಯಾವ್ಯಾವ ಡಿಪ ಇದು ಎಜುಕೇಷನ್ಗೆ ಇದೆ ಅಂತೇಳಿ ತಮಗೆ ನಾನು ಎಲ್ಲ ಒಂದು ಡೀಟೇಲ್ಸನ್ನು ನಾನು ನೀಡ್ತಾ ಇದ್ದೇನೆ. ಇದನ್ನು ಈಗ ನಾನು ಮೊದಲನೇದಾಗಿ ಲೋಕಲ್ ಬ್ಯಾಂಕ್ ಆಫೀಸರ್ ಆಗಿ ಈ ಎರಡು ಸಾವಿರದ ಐನೂರು ಪೋಸ್ಟುಗಳಲ್ಲಿ ಮೊದಲನೆಯದಾಗಿ ಲೋಕಲ್ ಬ್ಯಾಂಕ್ ಆಫೀಸರ್ ಸಾಮಾನ್ಯ ಶಿಫಾರಸು ಅಂತೇಳಿ ಒಟ್ಟು ಹುದ್ದೆಗಳನ್ನು ಎರಡು ಸಾವಿರದ ಐದುನೂರು ಒಂದು ಹುದ್ದೆಗಳನ್ನು ನಮಗೆ ಬಿಟ್ಟಿದ್ದಾರೆ. ಅದಕ್ಕೆ ಯೋಗ್ಯತೆ ಅಂದರೆ ವಿದ್ಯಾರ್ಹತೆ ಅಂತ ಕೇಳಿದರೆ ನಾವು ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಗಳಿಸಿರಬೇಕು, ಯಾವುದೇ ಗ್ರ್ಯಾಜುಯೇಟ್ ಆಗಿದ್ರೂ ಪರವಾಗಿಲ್ಲ. ಮತ್ತು ಸಿ ಎ, ಇಂಜಿನಿಯರಿಂಗ್, ವೈದ್ಯಕೀಯ ಡಿಗ್ರಿ ಮುಗ್ದಿದ್ರು ಅವರನ್ನು ಅಪ್ಲೈ ಮಾಡಬಹುದು. ಇನ್ನು ವಯೋಮಿತಿ ನೋಡಿದರೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತು ವರ್ಷದೊಳಗೆ ಇರುವಂತಹ ಎಲ್ಲರನ್ನು ಈ ಒಂದು ಬ್ಯಾಂಕ್ ಆಫ್ ಆಫೀಸರಿಗೆ, ಲೋಕಲ್ ಬ್ಯಾಂಕ್ ಆಫೀಸರ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಅನುಭವ ಹೇಳಿದರೆ ಒಂದು ವರ್ಷದ ಅನುಭವ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಬ್ಯಾಂಕಲ್ಲಿ ಇರಲೇಬೇಕಾಗಿದೆ. ಕೆಲಸ ಮಾಡಿದ ಒಂದು ಹುದ್ದೆಗಳು ಒಂದು ವರ್ಷದ ಅನುಭವ ಇರಲೇಬೇಕಾಗಿದೆ. ಮತ್ತು ಪೂರ್ಣತೆ ಹುದ್ದೆ ನಿರ್ದಿಷ್ಟ ರಾಜ್ಯದ ಸ್ಥಳೀಯ ಭಾಷೆಯಲ್ಲಿ ಓದಲು, ಬರೆಯಲು, ಮಾತನಾಡಲು ಕೌಶಲ್ಯ ಅಗತ್ಯ. ತಾವು ಯಾವ ಒಂದು ರಾಜ್ಯದಲ್ಲಿ ತಾವು ಒಂದು ಯಾವ ರಾಜ್ಯದಲ್ಲಿ ಪೋಸ್ಟನ್ನು ಹಾಕ್ತಿರೋ, ಯಾವ ಪೋಸ್ಟ್ ಹೋಗುತ್ತೋ ಅಲ್ಲಿ ಇರುವಂತಹ ಒಂದು ಭಾಷೆಗಳನ್ನು ತಾವು ಎಲ್ಲವನ್ನ ತಿಳ್ಕೊಂಡು ಕಲಿಬೇಕಾಗಿದೆ. ಎಲ್ಲ ಭಾಷೆಗಳು ಅಲ್ಲಿ ಇರುವಂತಹ ಭಾಷೆಗಳನ್ನ ತಾವು ಕಲ್ತಿರಬೇಕು. ಇನ್ನು ಸಂಬಳವನ್ನ ನೋಡಿದಾಗ ನಾವು ಪ್ರಾಥಮಿಕ ವೇತನ ಸ್ಟಾರ್ಟಿಂಗ್ಗೆ ನೋಡಿದಾಗ ಜಾಸ್ತಿ ಇದೆ. ಹಾಗಾದ್ರೆ ಇನ್ನು ಮುಗಿಯೋ ಹೊತ್ತಿನಲ್ಲಿ ಎಷ್ಟಿರ್ಬೋದು? ಸ್ಟಾರ್ಟಿಂಗಲ್ಲೇ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ಸಾವಿರ ಇದೆ. ಮತ್ತೆ ಕೊನೆಯದಾಗಿ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ಸೇರ್ಬೋದು. ಮತ್ತೆ ಅದರಲ್ಲಿ D A, H R A ಎಲ್ಲ ಇತ್ಯಾದಿಗಳನ್ನು ಸೇರಿಸಿ ನೀಡ್ತಾರೆ. ಆಯ್ಕೆ ಪ್ರಕಾರ ಆನ್ಲೈನ್ ಟೆಸ್ಟ್ ಮಾಡ್ತಾರೆ, ಲ್ಯಾಂಗ್ವೇಜ್ ಪ್ರಿಫರೆನ್ಸಿ ಟೆಸ್ಟ್ ಮಾಡ್ತಾರೆ, ಫಿಸಿಕಲ್ ಟೆಸ್ಟ್ ಮಾಡ್ತಾರೆ. ಮತ್ತು ಅರ್ಜಿ ಸಲ್ಲಿಕೆಯಲ್ಲಿ ಲಾಸ್ಟ್ ಡೇಟ್ ಅಂದರೆ ಆಗಸ್ಟ್ ಮೂರುವರೆಗೆ ಇದೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಮೂರವರೆಗೆ ಈ ಒಂದು ಅಪ್ಲಿಕೇಶನನ್ನು ಹಾಕಕ್ಕೆ ನಿಮಗೆ ಟೈಮ್ ಇದೆ. ಇನ್ನು ಯಾರು ಹಾಕಿಲ್ವೋ, ಯಾರು ಡಿಗ್ರಿ ಮುಗ್ದಿದೋ, ಯಾರಿಗೆ ಗ್ರ್ಯಾಜುಯೇಟ್ ಮುಗ್ದಿದೆಯೋ, ಯಾರು ವೈಜ್ಞಾನಿಕವಾಗಿ ಕೆಲವು ಕೋರ್ಸ್ಗಳನ್ನ ಮಾಡಿದ್ರು ಮೆಡಿಕಲ್ ಫೀಲ್ಡಲ್ಲಿ, ಅವರೆಲ್ಲರನ್ನು ಈ ಒಂದು ಅಪ್ಲಿಕೇಶನ್ಗಳನ್ನ, ಈ ಜಾಬ್ ಅನ್ನ ತಾವು ಯೂಸ್ ಮಾಡ್ಕೊಳ್ರಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕ್ರಿ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತು ನಮಗೆ officer assistant peon group D ಅಂತ ಹೇಳಿ ಕೆಲವು ಪೋಸ್ಟ್ಗಳನ್ನ ಬಿಟ್ಟಿದ್ದಾರೆ. ಆ ಒಂದು ಪೋಸ್ಟ್ಗಳು ಎಷ್ಟು ಅಂದ್ರೆ ಐದ್ನೂರು ಪೋಸ್ಟ್ಗಳನ್ನ ಬಿಟ್ಟಿದ್ದಾರೆ. ಅದು ಹತ್ತನೇ ಪಾ ತರಗತಿ ಪಾಸ್ ಆದ್ರೆ ಅರ್ಜಿ ಹಾಕಲು ಅರ್ಹರಾಗಿರ್ತಾರೆ. ಅಲ್ಲಿ ಗ್ರಾಜುಯೇಟ್ ಮುಗ್ದಿರ್ಬೇಕಾಗಿತ್ತು, ಆದ್ರೆ ಇಲ್ಲಿ ಇದು ಪ್ಯೂನ್ ಗ್ರೂಪ್ ಡಿ ಒಂದು ಪೋಸ್ಟ್ ಇರೋದ ಕಾರಣ ಇಲ್ಲಿ ಹತ್ತನೇ ತರಗತಿ ಮುಗಿದ್ರೆ ನಮ್ಗೆ ಸಾಕಾಗಿದೆ. ಪ್ರಕ್ರಿಯೆ ಹೆಂಗಂದ್ರೆ, ಪ್ರೊಸೆಸ್ ಹೆಂಗ್ ನಡೀತದ ಅಂದ್ರೆ ಆನ್ಲೈನ್ ಟೆಸ್ಟ್ನೇ ನಡೀತದ. ಮತ್ತೆ ಇಂಗ್ಲಿಷ್, ಜನರಲ್ ಎಲ್ಲನೂ ಸ್ಥಳೀಯ ಭಾಷೆ ಬಂದಿರಬೇಕು, ಕಲ್ತಿರ್ಬೇಕು. ಅರ್ಜಿಯ ದಿನಾಂಕ ಅಥವಾ ಪರೀಕ್ಷಾ ವೇಳಾಪಟ್ಟಿ ಏನಂದ್ರೆ ಶೀಘ್ರ ಪ್ರಕಟಣವಾಗುತ್ತೆ. ಕ್ರಮವಾಗಿ ಕೆರೀರ್ ಪೋರ್ಟಲ್ನಲ್ಲಿ ಅಪ್ಡೇಟ್ ಆಗುತ್ತಾ ಇರುತ್ತೆ. ನೀವು ಅಪ್ಡೇಟ್ ನೋಡ್ ಮಾಡ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು. ಶೀಘ್ರದಲ್ಲೇ ಪ್ರಕಟಣೆ ಕೊಡ್ತಾರೆ. ಈ ಆನ್ಲೈನ್ ಟೆಸ್ಟ್ಗಳ ಎಕ್ಸಾಮ್ಗಳು ಯಾವಾಗ ನಡೆಯುತ್ತೆ ಅಂತ ಹೇಳಿ ನಮ್ಗೆ ಹಿನ್ನೆಲೆ ಕೊಡ್ತಾರೆ. ಯಾಕಂದ್ರೆ ಇನ್ನು ಅರ್ಜಿ ಅರ್ಜಿ ನಡೀತಾ ಇದೆ. ಆಗಸ್ಟ್ ಮೂರರವರೆಗೆ ಇನ್ನು ಅರ್ಜಿ ಹಾಕಲು ಟೈಮ್ ಇದೆ. ಆದ ಕಾರಣ ಇನ್ನು ನಮ್ಗೆ ಒಂದು ಪರೀಕ್ಷೆ ಟೆಸ್ಟ್ಗಳ ಬಗ್ಗೆ ಪ್ರಕಟಣೆ ನೀಡಿಲ್ಲ. ಇನ್ನು ಇನ್ನೊಂದು post manager, senior manager, specialist officer, ವಿದೇಶಿ ಮತ್ತು ಪ್ರೊಫೆಷನಲ್ ಹುದ್ದೆಗಳು ಅಂತ ಹೇಳಿ ಇಲ್ಲಿ ನಲವತ್ತೊಂದು ಹುದ್ದೆಗಳಿದೆ ಇವರಿಗೆ. ಈ ಒಂದು ನಲವತ್ತು ಹುದ್ದೆಗಳು ಕೊಂಚ ಹೆಚ್ಚಿನ ಹುದ್ದೆಗಳು ಇವು. ಸ್ಪೆಷಲಿಸ್ಟ್ ಆಫೀಸರ್ ಆಪರ್ಚುನಿಟೀಸ್ ಅಂತ ಹೇಳಿ ನೂರ ನಲವತ್ತಾರು professional roles include junior relationship manager, wealth strategist, group head ಅಂತ ಹೇಳಿ ಪೋಸ್ಟ್ಗಳಿದಾವೆ. ಅರ್ಜಿ ದಿನಾಂಕ ಇದು ಮ್ಯಾನೇಜರ್ ರೋಲ್ಸ್ಗೆ ಇಪ್ಪತ್ತ್ಮೂರು ಜುಲೈ, ನಾನು ನಿನ್ನೆನೆ ಮುಗ್ದಿದೆ. ಇಪ್ಪತ್ತ್ಮೂರು ಜುಲೈ ಹನ್ನೆರಡು ಆಗಸ್ಟ್ ವರೆಗೆ ಟೈಮ್ ಇದೆ. ಇಪ್ಪತ್ತ್ಮೂರು ಜುಲೈಯಿಂದ ಹನ್ನೆರಡು ಆಗಸ್ಟ್ ವರೆಗೆ ಟೈಮ್ ಇದೆ. ಇನ್ನು Specialist roles March April two thousand twenty five ಅವಧಿಯಲ್ಲಿ ಅರ್ಜಿ ಸ್ವೀಕೃತ ನಡೆದಿದೆ. ಅರ್ಜಿ ಶುಲ್ಕ ಜಾತಿ ಪ್ರಕಾರ ನೂರು ರೂಪಾಯಿ ಅಥವಾ ಆರ್ನೂರು ರೂಪಾಯಿ ಪ್ಲೇ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಇಲ್ಲಿ ಕಡಿಮೆ ಇರುತ್ತೆ, ನೂರು ರೂಪಾಯಿ ತಗೊಳ್ತಾರೆ. O B C, general caste ಇರೋರಿಗೆಲ್ಲರಿಗೂ ಜಾಸ್ತಿ ಆ ಒಂದು ನಮಗೆ ಫಾರಂ ಹಾಕುವಂತ ಅಪ್ಲಿಕೇಶನ್ ಫಾರಮ್ಗೆ ಫೀಸ್ ಇರುತ್ತೆ. ಬ್ಯಾಚುಲರ್ ಆಫ್ ಅರ್ಜಿದಾರರಿಗೆ bachelor of M C A, M S B, B Tech ಅನುಭವ ವಿವಿಧ ಪಡೆ. ವಯೋಮಿತಿ ಹುದ್ದೆಗೆ ಅನುಗುಣವಾಗಿ ಇಪ್ಪತ್ನಾಲ್ಕು ಮೂವತ್ತೈದು ವರ್ಷದವರೆಗೆ ವಯೋಮಿತಿ ಇದೆ. ಯಾಕೆ ಆಯ್ಕೆ ಮಾಡಬೇಕೆಂದು ಶಿಫಾರಸು: ಪರಿಸರದಲ್ಲಿನ ಮಾಧ್ಯಮ ವೃತ್ತಿ ಲೀಡರ್ಶಿಪ್ ಹುದ್ದೆಗಳಿಗೆ ಯೋಗ್ಯ ಉನ್ನತ ವೇತನ ಹಾಗೂ ಸ್ಥಿರ ಸ್ನಾತಕೋತ್ತರ ಮಟ್ಟದ ಉದ್ಯೋಗ. ಈ ಒಂದು ನಮಗೆ ಏನಂದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಬರೋಡಾ ಬ್ಯಾಂಕ್ ರೆಕ್ರೂಟ್ಮೆಂಟ್ ಜಾಬ್ಸ್ ಅನ್ನ ನಮಗೆ ಇಲ್ಲಿ ಕರೆದಿದ್ದಾರೆ. ಈ ಒಂದು ಜಾಬ್ಸ್ಗಳನ್ನ ಇಲ್ಲಿ ನಮಗೆ ಮೂರು ವಿಧಗಳಾಗಿ ಐನೂರು ಜಾಬ್ಸ್ಗಳನ್ನ ನಮಗೆ ಇಲ್ಲಿ ಆಫೀಸರ್ ಅಸಿಸ್ಟೆಂಟ್ಗೆ, ಪ್ಯೂನ್ಗೆ ಐದ್ನೂರು ಜಾಬ್ಗಳನ್ನ ಕೊಟ್ಟಿದ್ದಾರೆ ಮತ್ತು ಮ್ಯಾನೇಜರ್, ಸೀನಿಯರ್ ಮ್ಯಾನೇಜರ್ಗೆ ನಲವತ್ತೊಂದು ಪೋಸ್ಟ್ಗಳನ್ನ ನೀಡಿದ್ದಾರೆ. ಈ ಒಂದು ಎರಡು ಸಾವಿರ ಇಪ್ಪ ಐನೂರು ಹುದ್ದೆಗಳಿಗೆ ಅರ್ಜಿ ಆಹ್ವಾನವನ್ನ ಕರೆದಿದ್ದಾರೆ. ಯಾರನ್ನು ಜಾಬ್ಗೆ ಸಲುವಾಗಿ Degree ಮುಗಿದೋರಿಗೆ, ಗ್ರಾಜ್ಯುಯೇಟ್ ಮುಗಿದೋರು, ಮೆಡಿಕಲ್ ಕೋರ್ಸ್ಗಳ ಮುಗಿದೋರು, ಎಮ್ ಎಸ್ ಸಿ ಮುಗಿದೋರು, ಯಾರು ಜಾಬ್ ಸಲುವಾಗಿ ಸರ್ಚ್ ಮಾಡ್ತಾ ಇದ್ದೀರೋ ಈ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ತಾವು ಸರ್ಚ್ ಮಾಡಿ ಅಪ್ಲಿಕೇಶನ್ ಹಾಕಿ. ನಾನು ತಮಗೆ ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ. ಈ ಒಂದು Bank of Baroda ಎರಡು ಸ two thousand twenty five jobs recruitment ಒಂದು ಒಂದು ಫಾರಮ್ನು ತಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ತಮಗೆ ಕ್ಲಿಯರ್ ಆಗಿ ಇರುತ್ತೆ. ಏನಂದರೆ ಈ ಒಂದು ಜಾಬ್ ಅಪ್ಲಿಕೇಶನ್ ಮಾಡೋಕ್ಕೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತೈದು ವರ್ಷದವರೆಗೆ, ಕೆಲವು ಪೋಸ್ಟ್ಗಳು ನಲವತ್ತೈ ನಲವತ್ತು ವರ್ಷದವರೆಗೆ ಸೀಮಿತವಾಗಿವೆ. ಅನುಭವನು ಒಂದು ವರ್ಷದಿಂದ ಒಂಬತ್ತು ವರ್ಷ, ನಾಲ್ಕು ವರ್ಷ, ಒಂದು ವರ್ಷ ಅನುಭವ ಆ ಪೋಸ್ಟ್ಗಳ ತಕ್ಕಂತೆ ಕೇಳಿದ್ದಾರೆ ಇಲ್ಲಿ. ಹಾಗಾಗಿ ತಾವು ಯಾರು ಖಾಲಿ ಇದ್ದೀರೋ, ಯಾರು ಈ ಒಂದು ಎಜುಕೇಶನ್ ಅನ್ನು ಮುಗಿಸಿದಿರೋ, ಯಾರಿಗೆ ಜಾಬ್ದು ಅವಶ್ಯಕತೆ ಇದೆಯೋ ಈ ಒಂದು ನನ್ನ ವಿಡಿಯೋವನ್ನ ನೋಡಿ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಯಾವ ಪೋಸ್ಟು ಎಷ್ಟು, ಯಾವರಿಗೆ ಯಾವ ಒಂದು ವಯೋಮಿತಿ, ಸ್ಯಾಲ್ರಿ ಇದು ಎಲ್ಲನೂ ತಮಗೆ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ರಿ. ನೋಡಿದ್ರೆ ಜಾಬ್ ಸಲುವಾಗಿ ಸರ್ಚ್ ಮಾಡೋರಿಗೆ ಬಹಳ ಉಪಯುಕ್ತವಾದಂತಹ ವಿಡಿಯೋವಾಗಿದೆ ಇದು. ಹಾಗಾಗಿ ಈ ಒಂದು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ತಮಗೆ ಈ ಒಂದು ವಿಡಿಯೋದ ನೀಡಿ ನೀಡ್ತೇನೆ. ಈ ಒಂದು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಕೂಡ Aadhaar card, S L C marks card, degree marks card ಮತ್ತು ಆಧಾರ್ ಕಾರ್ಡ್, ಫೋಟೋಸ್, ಸಿಗ್ನೇಚರ್ ಇವೆಲ್ಲವನ್ನು ತಾವು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು. ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಪ್ಯಾ Aadhaar card, S L C marks card, D C degree marks card, signature ಮತ್ತು ಫೋಟೋ ಇವೆಲ್ಲವನ್ನ ಡಾಕ್ಯುಮೆಂಟ್ಸ್ ತಗೊಂಡು ಅಪ್ಲಿಕೇಶನ್ ಹಾಕಕ್ಕೆ ಹೋಗಿ.
ನಾನು ಡಿಸ್ಕ್ರಿಪ್ಷನಲ್ಲೂ ಇನ್ನೂ ಇವೆಲ್ಲ ಏನೇನು ಒಯ್ಬೇಕು ಡಾಕ್ಯುಮೆಂಟ್ಸ್ ಅಂತೇಳಿ ತಮಗೆ ಡಿಸ್ಕ್ರಿಪ್ಷನಲ್ಲಿ ನೀಡ್ತೀನಿ. ಅದನ್ನು ತಾವು ನೋಡಿಕೊಂಡು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗ್ಬೋದು. Thank you ಇಲ್ಲಿವರೆಗೆ ನೋಡಿದ್ದಕ್ಕೆ. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಇನ್ನೂ ಉದ್ಯೋಗದ ಅವಶ್ಯಕತೆ ಇದೆಯೋ ಅಂಥವರಿಗೆ ನಮ್ಮ ಒಂದು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ನನ್ನ ಈ ಒಂದು ಜಾಬ್ದು ಎಕ್ಸ್ಪ್ಲೇಷನ್ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೂ ಜಾಬ್ಗಳ ಬಗ್ಗೆ ನಾನು ತಮಗೆ ಮಾಹಿತಿಯನ್ನು ನೀಡ್ತೀನಿ.